ಹಾಯ್ ಹಲೋ ನಮಸ್ಕಾರ.
ಜೋರಾಗಿ ಮಾತಾಡ್ಬೇಕು ವಿದ್ಯಾ.
ಹಾಯ್ ಹಲೋ ನಮಸ್ಕಾರ.
Welcome back to our channel. ನಾವು ಬಂದಿದ್ದೀವಿ ಇವತ್ತು ಎಲ್ಲಿಗೆ?
ಜೆ ಪಿ ನಗರ.
ಜೆ ಪಿ ನಗರಕ್ಕೆ ಬಂದಿದ್ದೀವಿ ಗೈಸ್. ಎಲ್ಲಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲಿಗೆ ಅಂತ ಹೇಳ್ತೀನಿ.
ಅಲ್ಲೊಂದು ಕ್ಯೂಟಿ ಪೈ ಕಾಣಿಸ್ತಿದೆ, ಒಂದ್ ನಿಮಿಷ
ಇದಾ ಕ್ಯೂಟಿ ಪೈ?
ನನಗೆ ಮುಟ್ಟಬೇಕು ಅದನ್ನ.
ಇದು ಹೋಯ್ತು ಅದು ಒಳಗಡೆ. ಜೆ ಪಿ ನಗರಲ್ಲಿ ಒಂದು CAT CAFE ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ.
ಇಬ್ಬರಿಗೂ ಕ್ಯಾಟ್ ಇಷ್ಟ. ಸೊ ಕ್ಯಾಟ್ನ ಪೆಟ್ ಮಾಡ್ಬೋದು ನಾವು, ಹಂಗೆ ಸೈಡಲ್ಲಿ ಕುತ್ಕೊಂಡು ತಿನ್ಬೋದಂತೆ.
ಹೌದು
So different kind of cafe explore ಮಾಡೋಣ, ನಿಮಗೂ ತೋರ್ಸೋಣ.
ಹೌದು, ಯಾವುದು ಅಂತ ಕೇಳ್ತಾ ಇದ್ದೀರಾ? ನೋಡಿ ಇದೆ Charlie's cat cafe. Opening twelve noon to ten P M close. Entry fee one fifty rupees. ಮತ್ತೆ ಕ್ಯಾಟ್ನೆಲ್ಲ ಮುದ್ದಾಡಲ್ವಾ, ಅದಕ್ಕೆ ಫೀಸು. ಬಾ ಹೊರಗಡೆ ಹೋಗೋಣ. ಹಾ ಇಲ್ಲಿ ನೋಡು, ಇದ್ನೇಡು ಹೆಂಗ್ ನೋಡ್ತಾ ಇದೆ ಇಲ್ಲ,
ಇದು ಮಲಗಿದೆ.
ನಿದ್ದೆ ಮಾಡ್ತಿದ್ಯಾ ಜೋರು. ಬಾ ಇಲ್ಲಿ ಒಳಗಡೆ ಹೋಗೋಣ, ಏನಿದೆ ಅಂತ. ಇಲ್ಲೊಂದಿದೆ ನೋಡು, ದೊಡ್ಡಕ್ಕೆ ಮಾಡಿದಾರಲ್ಲ ವಿದ್ಯಾ ಒಳಗಡೆ. ಬರ್ತಾನೆ ಇದಾರೆ ಗೈಸ್ ಜನ ಅಂತೂ. ಆಚೆ ಕಡೆ ತಿನ್ನೋರು ತಿಂತಾರೆ, ಇದೆ ತಿನ್ಬೇಕಂತಾನೆ ಇಲ್ಲ. ಇಲ್ಲಿ ನೋಡ್ಕೊಂಡು ಸುಮ್ಮನೆ ನೀವು ಒನ್ ಅವರಿಗೆ hundred rupees one fifty rupees ಕೊಟ್ಟು ಹೋಗ್ತಾ ಇರ್ಬೋದು. ಮಾತ್ರ ನೋಡ್ಕೊಂಡು ನಡೆದಾಡ್ಬೇಕು, ಆಮೇಲೆ ಪಚಿಕ್ ಅಂತ ತುಳಿದ್ರೆ ಅಲ್ವಾ, ದಾರಿ ದಾರಿ ಮೇಲೆ ಕೂತಿರ್ತವೆ ಇವಂತೂ. ಮತ್ತೆ ಜಾಗ ಏನು ಚಿಕ್ಕದಿಲ್ಲ ಗೈಸ್ ಇದಕ್ಕೆ. ಆ ಕಡೆಯಿಂದ ಬಂದರೆ ಅಲ್ಲೊಂದು ರೂಮ್ ಅಲ್ಲೊಂದು ರೂಮ್ ಮಾಡಿದ್ದಾರೆ, ಮತ್ತೆ ಇಲ್ಲೊಂದು ರೂಮ್ ಮಾಡಿದ್ದಾರೆ. ಸೊ ಅವಕ್ಕೂ ಮತ್ತೆ ಇದಾಗಬಾರ್ದು ನೋಡಿ, ಅವುಗಳನ್ನು ಚೆನ್ನಾಗಿ ಓಡಾಡ್ಕೊಂಡು ಆಚೆ ಈಚೆ ಚಂದ ಎಲ್ಲಿ ಬೇಕಲ್ಲಿ ಮಲ್ಕೊಂಡಿದಾವೆ. ಇದಕ್ಕೆ ನೋಡಿ ಗೈಸ್, ಒಂದು ಕಣ್ಣೇ ಇಲ್ಲ ಪಾಪ. ಕೈ ನೋಡಿ, ಗುಂಡ ಮಲಗಿದಾನ?
ಅಯ್ಯೋ ಗುಂಡಣ್ಣ, ಚಾಚಿ ಅಂತಿದ್ದಾರೆ ಇಂಕುಳು. ಅಯ್ಯೋ ಎಲ್ಲ ಮಧ್ಯಾಹ್ನ ಎಲ್ಲ ಮಧ್ಯಾಹ್ನದ ನಿದ್ದೆ ಹೊಡಿತಾ ಇದೆ. ಓ ಮೈ ಗಾಡ್ Abhi, ಓ ರಾಮ Abhi, ಎತ್ತಾಕೊಂಡು ಹೋಗೋಣ ಅನ್ಸುತ್ತೆ ಇದನ್ನ ನೋಡಿದಾಗ. ಎಷ್ಟು ಸಾಫ್ಟ್ ಆಗಿದೆ. ಅಯ್ಯ
Maggie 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 ಮಾಮ.
ಅವನ ಮೂಡಲ್ಲಿ ಇಲ್ಲ ಅಂತೆ.
ಹ್ಮ್
ಅವ್ನ ಬಾಲಲ್ಲಾಡ್ಸಿದ್ರೆ ಸ್ಕ್ರ್ಯಾಚ್ ಮಾಡೋ ಸಾಧ್ಯತೆ ಇದೆಯಂತೆ.
ಓ ಹುಷಾರಾಗಿರಪ್ಪ.
ಹಾ ನೋಡ್ತಿದ್ದಾನೆ. ಓ ಹಾಯ್ ಗುಂಡು, ಓಲಿ ಗುಂಡಣ್ಣ, ಯಾರಿದು? ಮೊನ ಗುಂಡು. ಅಯ್ಯೋ
ಎಸ್, ಆಲ್ಮೋಸ್ಟ್ ಒಂದು ಟ್ವೆಂಟಿ ಕ್ಯಾಟ್ಸ್ ಇದೆ, ಟ್ವೆಂಟಿ ಪ್ಲಸ್ ಕ್ಯಾಟ್ಸು. ಯಾವ್ದು ನೋಡೋದು ಯಾವ್ದನ್ನ ಬಿಡೋದು, ಎಲ್ಲಿ ನೋಡಿದ್ರು ಇದ್ರ ಜೊತೆಗೆ ಕೂತ್ಕೊಂಡು ತಿನ್ಬೋದು. ಬೇಡ ಅಂದ್ರೆ ಇಲ್ಲ ಆಚೆ ಕಡೆ. ಇಲ್ಲಿ ನೋಡಿ ವಿದ್ಯಾ, ನಿನ್ನಿಂದೆ ಗುಂಡ ಗುಂಡ.
ಬರೀ ತಿನ್ನೋದಲ್ಲ, ಎಂಟ್ರಿ ಫೀ ಅಂತ ಇಲ್ಲಿ ಇಟ್ಟಿದ್ದಾರೆ. ನಾವು ಪೆಟ್ ಮಾಡೋಕ್ಕೆ one fifty rupees per head ಕೊಡಬೇಕು. ಒನ್ ಅವರ್ಗಿಂತ ಒನ್ ಅವರ್ಗಿಂತ ಜಾಸ್ತಿ ಆದರೆ ಅವರು ಆ್ಯಡ್ ಮಾಡ್ತಾ ಹೋಗ್ತಾರೆ ಅಮೌಂಟ್.
ಒನ್ ಅವರಿಗೆ ಒನ್ ಫಿಫ್ಟಿ ರುಪೀಸ್ ಆ್ಯಡ್ ಮಾಡ್ತಾ ಹೋಗ್ತಾರೆ.
ಅಯ್ಯೋ ತುಂಬ ಚೆನ್ನಾಗಿದ್ದಾನೆ ಗುಂಡಣ್ಣ.
ಕತ್ ಕೆಳಗಡೆ ಮುಟ್ಟು, ಕತ್ ಕೆಳಗಡೆ ಮುಟ್ಟು.
Is enjoying.
ಚಿಕ್ಕದಾಗಿ ಚೆನ್ನಾಗಿದೆ ಗೈಸ್. ಎಲ್ಲೋದ್ರೂ ಕಾಲ್ ಖಾಲಿ ಕೈ ಕೈಗೆ ಸಿಗುತ್ತೆ. ಹಾ, ನಿಮಗೆ ಒಳ್ಳೆ Stress ಬಸ್ಟರ್ ಇದು ಒಂಥರ.
ಹಾಯ್ ಗುಂಡಣ್ಣ, ಗುಂಡು ಗುಂಡಣ್ಣ, ಬಾರ್ಬಿ ಬಾರ್ಬಿ.
ಊಟ ಎಲ್ಲ ಹಾಕಿಟ್ಬಿಟ್ಟಿದ್ದಾರೆ ಗೈಸ್ ಇಲ್ಲಿ. ಬಟ್ ಇವಕ್ಕೆ ಅನ್ಲಿಮಿಟೆಡ್ ತಿನ್ನಲ್ವಾ ಅಂತ ವಿದ್ಯೆ ನನಗೆ.
ತಿನ್ನತ್ತೆ ಅದಕ್ಕೆ
ಹಾಂ, ಅವಕ್ಕೆ ಹೊಟ್ಟೆ ತುಂಬಿದೆ ಅಂತ ಗೊತ್ತಾಗುತ್ತಾ?
ಗುಂಡಣ್ಣ ಮ್ಯಾಗಿ ಅಲ್ಲ ಇದು,
ಒಂದ ಮ್ಯಾಗಿ
ಮ್ಯಾಗಿ ಜಾಗ ಇದೆಯಾ? ಪರ್ಮನೆಂಟ್ ಜಾಗ.
ಹತ್ತದ ಅಂತೇಳಿ. ಇದು ಅಷ್ಟೇ ಅಲ್ಲ ಗೈಸ್, ಕ್ಯಾಟು ನಜರ್ ದೃಷ್ಟಿ ಅಂತಾರಲ್ಲ, ಅದನ್ನ ತೆಗಿಯತ್ತಂತೆ.
ಹ್ಮ್ ಹ್ಮ್
ಆಮೇಲೆ ಈಜಿಪ್ಷಿಯನ್ಸ್ ಎಲ್ಲ ಇದನ್ನ ದೇವರು ಅಂತ ನಂಬ್ತಾರೆ. ಯಾಕೆ ಹೇಳೋ ವಿದ್ಯಾ?
ಹ್ಮ್
ಇದ್ರೆ ದೆವ್ವ ಬರಲ್ಲ ಅಂತ ಮನೆಗೆ. Maggi Maggi Maggi
hi Angel, Barbie, Angel.
ಹೆಸರುಗಳು ನೋಡಿ, Angel, Maggie, Oreo, Barbie, cute cute ಹೆಸರುಗಳೆಲ್ಲ ಕ್ಯೂಟ್. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಬನ್ನಿ.
Hi Gundanna, Mona Gundanna.
ಏನು ಅವನು ನೋಡೋದು, ಇಲ್ಲೊಂದಿದೆ ನೋಡಿ ವಿದ್ಯಾ, ಇವನು ಯಾರು ಕಳ್ಳ ಇದ್ದಂಗಿದ್ದಾನೆ.
ಊಟಪ್ಪ ಇದ ಪಾರಿ ಚಾಯ್ಕೊಂಡು ಗುಂಡಣ್ಣ.
All right, ಹೊರಡೋಣ. We can adopt this, right? No?
Okay.
Okay.
This is our kids, this is our family. All of them are rescue cats.
Oh
Oh, is it rescue cats? Okay
That's the reason why we're taking entry fee from the people. From this entry fee, we manage their foods, medications, everything from here.
oh ಚಪ್ಲಿ
okay. ಓ, ಚಪ್ಪಲಿ ಬಿಟ್ಟು ಒಳಗಡೆ ಹೋಗ್ಬೇಕು.
ಚಪ್ಲಿ ಬೇಡ.
ಚೆನ್ನಾಗಿತ್ತಲ್ಲ?
ಹ್ಮ್
ಚೆನ್ನಾಗಿದೆ ಗೈಸ್. ಆಕ್ಚುಲಿ ಇದನ್ನ ನಾನು ಏನೋ ಅನ್ಕೊಂಡೆ, ರೆಸ್ಕ್ಯೂ ಕ್ಯಾಟ್ಸ್ ಅಂತೆ. ರೋಡ್ ಸೈಡು ಅಲ್ಲಿ ಇಲ್ಲಿ ಪೆಟ್ಟಾಗಿರೋದು, ಸಿಕ್ಕಿರೋದು ದಾರಿಲಿ, ಅದನ್ನೆಲ್ಲ ತಗೊಂಬಂದು ಸಾಕೊಂತ ಇದಾರೆ.
ಹಾ
ಸೊ ಇವ್ರೇನು hundred rupees one fifty rupees ನಮ್ಮಿಂದ ಕಲೆಕ್ಟ್ ಮಾಡ್ತಾ ಇದಾರೆ ಅದನ್ನ ನೋಡಕ್ಕೆ ಅಂತ.
ಮೆಡಿಕೇಶನ್, ಊಟಕ್ಕೆ.
ಅವುಗಳನ್ನ ಆ, ಊಟಕ್ಕೆ.
ಆಮೇಲೆ ಎಂಟ್ರಿ ಫೀ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ತುಂಬಾ ಜಾಸ್ತಿ ಜನ ಆಗ್ಬಾರ್ದು ಅಂತ ಅವ್ರು ಎಂಟ್ರಿ ಫೀ ಇಟ್ಟಿದ್ದಂತೆ.
ಆ,
ಅದಕ್ಕೆ ತುಂಬಾ ಕಂಜೆಸ್ಟೆಡ್ ಆಗುತ್ತೆ, ಅದಕ್ಕೆ ಇರಿಟೇಷನ್ ಆಗುತ್ತೆ ಅಂತ ಎಂಟ್ರಿ ಫೀ ಇದ್ರೆ ಯಾರು ಬರಲ್ಲ.
ಬರಲ್ಲ, ಹೌದು. ನೋಡ್ಬಿಟ್ಟೇನೆ ಬಿಡ್ತಾರೆ. ಕ್ಯಾಟ್ಗಳಿಗೇನು ಇರಿಟೇಟ್ ಆಗ್ಬಾರ್ದು, ಆ ಥರ ಲಿಮಿಟೆಡ್ ಪಾರ್ಟ್ನರ್ಸ್ನೇ ಒಳಗಡೆ ಬಿಡ್ತಾರೆ.
ಹಾ ಹೌದೌದು,
ಸೊ ಅದೆಲ್ಲ ಪಾಪ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಸೊ ನಿಮಗೂ ಏನಾರು ಇಷ್ಟ ಆದ್ರೆ, ನೀವು ಯಾರು ಕ್ಯಾಟ್ ಲವರ್ಸ್ ಇದ್ರೆ hundred percent must visit place ಇದು.
visit ಮಾಡಿ
ಯಾಕೆಂದ್ರೆ ನೀವು BENGALURU ಲ್ಲೇ one of the famous cat restaurant ಇದು. ಅಲ್ಲ, ಆಕ್ಚುಲಿ ನಾವು ನಾನು ಅವಾಗಲೇ ಹೇಳ್ದಂಗೆ ನಮ್ಮ ಮನೆಗೊಂದು ಬೆಕ್ಕು ಬರ್ತಾ ಇತ್ತು ಗೈಸ್.
ಹೋಗೋಣ ನೀವು.
ಅದ್ರದ್ದು ಯಾವ್ದಾದ್ರು ವಿಡಿಯೋ ಸಿಕ್ಕಿದ್ರೆ ಹಾಕೋಣ ವಿದ್ಯಾ.
ಹಾ
ಅದೊಂದು ತ್ರೀ ಟು ಫೋರ್ ವೀಕ್ಸ್ ಇಂದ ಬರ್ತಾ ಇಲ್ಲ. ಸೊ ನಮಗೆ ಅರ್ಧ ಅದನ್ನ ನೋಡ್ಬೇಕು ನೋಡ್ಬೇಕು ಅನ್ನೋ ಇದ್ರಲ್ಲೇನೆ ಈ ಕ್ಯಾಟ್ ಪಬ್ ಸರ್ಚ್ ಮಾಡ್ಬೇಕಾದ್ರೆ ಸಿಕ್ಕಿದ್ದು ಕ್ಯಾಟ್ ರೆಸ್ಟೋರೆಂಟು.
ಸಿಕ್ಕಿ ಹೌದು,
ಸೊ ಭಾರಿ ಮಿಸ್ ಮಾಡ್ಕೊಂತ ಇದೀವಿ ನಾವು. ನಮ್ಮ ಮನೆಗೆ ಬರ್ತಾ ಇದ್ದ ಅವ್ನು almost two almost two and half hour years ಇಂದ ಡೈಲಿ ಬರ್ತಾ ಇದ್ದ ಗೈಸ್, ಡೈಲಿ.
daily miss ಮಾಡ್ದೆ.
ಇವಾಗ ಮನೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ ಒಂಥರ ಅವ್ನು ಇಲ್ದಲೆ.
ಅದಕ್ಕೋಸ್ಕರ ನಾವು ಮನೇಲಿ ಸಾಕಕ್ಕಾಗಲ್ಲ, ಈ ತರ ಬಂದ್ ಮುದ್ ಮಾಡೋದು.
ಈ ತರ ಬಂದು ಮುದ್ದು ಮಾಡ್ಕೊಂಡು ಹೋಗ್ಬೋದು ನೋಡಿ.
ಅಪಾರ್ಟ್ಮೆಂಟ್
ಇವಾಗ ಆಚೆ ಬಂದ್ವಿ ಗೈಸ್. ಮೇಡಮ್ಗೆ ಜ್ಯೂಸ್ ಕುಡಿಬೇಕಂತೆ. ಜ್ಯೂಸ್ ಕುಡ್ಕೊಂಡು ನಾವು ಬಂದಿರೋದು ಮೆಟ್ರೋಲಿ.
ಮೆಟ್ರೋದಲ್ಲಿ for a change.
For a change. ನಮಗೂ ಕಾರ್ ಎತ್ತಿ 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 ಸಾಕಾಗೋಗಿದೆ. ಹಂಗಾಗಿ ಮೆಟ್ರೋಲಿ ಬನ್ನಿ, ಮುಂದಕ್ಕೆ ಹೋಗೋಣ. ಜ್ಯೂಸ್ ಕುಡಿಲಿಲ್ಲ, ಜ್ಯೂಸ್ ಬದಲು ಏನ್ ಕುಡಿದ್ವಿ?
ಎಳನೀರು.
ಎಳನೀರು. ನೀವು ಅದನ್ನೇ ಫಾಲೋ ಮಾಡಬೇಕು. Okay friends, bye.